ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಪ್ರತಿಯೊಬ್ಬರಿಗೂ ಸಹ ತಮ್ಮನೇಲಿ ನೋಡಿದ ತಕ್ಷಣ ಕೂಡಲೇ ಅರ್ಥ ಆಗಿರ್ತದೆ ಏನು ವಿಚಾರದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಇದು ಎಲ್ಲ ಸರಿ, ಈ ಲೋನ್ ಎಲ್ಲಿ ಸಿಗುತ್ತೆ, ಯಾವಾಗ ಸಿಗುತ್ತೆ, ಯಾವ ಸರ್ಕಾರದಿಂದ ಸಿಗುತ್ತೆ, ಅರ್ಥ ಆಯ್ತಾ? ಈ ಸ್ಕೀಮು ಎಲ್ಲಿಂದ ಬಿಡುಗಡೆ ಮಾಡಿದ್ದಾರೆ, ಎಂಥವ್ರಿಗೆ ಸಿಗುತ್ತೆ, SC STಗಳಿಗೆ ಸಿಗುತ್ತಾ, ಅಲ್ಪಸಂಖ್ಯಾತರಿಗೆ ಏನಾದ್ರು ಸಿಗುತ್ತಾ, ಅಥವಾ OBC ಸಿಗುತ್ತಾ, ಜನರಲ್ ಸಿಗುತ್ತಾ, ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಸಹ ಡೌಟ್ಗಳಿರ್ಬೋದು. ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕಾಗಿರ್ತದೆ, ಅದೇ ರೀತಿ ಬಿಸ್ನೆಸ್ ಡೆವಲಪ್ಮೆಂಟ್ಗೆ ಏನಾದರೂ ಲೋನ್ಗಳು ಕೊಡ್ತಾರ, ಮ್ಯಾನುಫ್ಯಾಕ್ಚರಿಂಗ್ ಡಿಪಾರ್ಟ್ಮೆಂಟ್ಗೆ ಏನಾದರೂ ಲೋನ್ಗಳು ಕೊಡ್ತಾರ ಫ್ಯಾಕ್ಟ್ರಿಗಳಿಗೆ, ಅದೇ ರೀತಿ ಸರ್ವಿಸಸ್ಗೆ ಏನಾದರೂ ಲೋನ್ಗಳು ಕೊಡ್ತಾರ, ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಸಹ ಒಂದಲ್ಲ ಒಂದು ಡೌಟ್ಗಳು ಕಾಡ್ತಾನೆ ಇರುತ್ತೆ. ದಯವಿಟ್ಟು ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ ಸ್ನೇಹಿತರೆ. ಅದೇ ರೀತಿ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಕೂಡಲೇ ಡೌಟ್ಸ್ ಬಂದ್ರೆ ಇಮಿಡಿಯೇಟ್ಲಿ ಕಮೆಂಟ್ ಮಾಡಿದ್ರೆ ಅದಕ್ಕೆ ನಾನು ಕೂಡಲೇ ಇಮಿಡಿಯೇಟ್ಲಿ ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ಓಕೆ, ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಈ ಒಂದು ಸ್ವಯಂ ಉದ್ಯೋಗ ಯೋಜನೆ ಅಂತ ಹೇಳ್ಬೋದು. ಇದನ್ನ ಜಾರಿಗೆ ತಂದಿರುವಂತದ್ದು ನಮ್ಮ ರಾಜ್ಯ ಸರ್ಕಾರ, ಅರ್ಥ ಆಯ್ತಾ ಸ್ನೇಹಿತರೆ? ಮೊದಲನೇದಾಗಿ 1 ಲಕ್ಷ ಸಬ್ಸಿಡಿ ಸಿಗುತ್ತೆ 5 ಲಕ್ಷ ಲೋನ್ ತಗೊಂಡ್ರೆ ನೀವು, ಅರ್ಥ ಆಯ್ತಾ? 4 ಲಕ್ಷ ಲೋನ್ ತಗೊಂಡ್ರೆ ನೀವು 1 ಲಕ್ಷ, ಅದಕ್ಕೂ ಸಹ 1 ಲಕ್ಷ ಸಬ್ಸಿಡಿ ಸಿಗುತ್ತೆ. ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಸಹ ಒಂದು ರಾಜ್ಯ ಸರ್ಕಾರದಿಂದ 33% ಅಷ್ಟು ಒಂದು ಸಬ್ಸಿಡಿಯನ್ನ ಕೊಡ್ತಿದೆ ಅಂತ ಹೇಳ್ಬೋದು. ದಯವಿಟ್ಟು ನೀವೇನಾದ್ರೂ ಎಂತೆಂಥ ಬಿಸ್ನೆಸ್ಗಳಿಗೆ ನೀವು ಲೋನ್ ಅನ್ನ ಪರ್ಚೇಸ್ ಮಾಡ್ಬೋದು, ಲೋನ್ ಅನ್ನ ತಗೊಳ್ಬೋದು ಅಂದ್ರೆ ಮೈನ್ ಆಗಿ ಮ್ಯಾನುಫ್ಯಾಕ್ಚರಿಂಗ್ ಡಿಪಾರ್ಟ್ಮೆಂಟ್ಗಳಿಗೆ ಲೋನ್ ಅನ್ನ ಕೊಡ್ತಾರೆ. ಸರ್ವಿಸಸ್ ಅಂದ್ರೆ ಕಟಿಂಗ್ ಶಾಪ್, ದಿನಸಿ ಅಂಗಡಿಗಳು, ಸೈಬರ್ ಸರ್ವಿಸ್ ಸೆಂಟರ್ಗಳು, ಇಂತಹ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ಗಳು, ಅಂಗಡಿಗಳೇನಾದ್ರು ಶಾಪ್ಗಳು ಇಟ್ಕೊಂಡಿದ್ರೆ ಅಂತವ್ರಿಗೂ ಸಹ ಬಿಸ್ನೆಸ್ ಕೊಡ್ತಾರೆ. ಅದೇ ರೀತಿ ನೆಕ್ಸ್ಟ್ ಬಿಸ್ನೆಸ್ ಡೆವಲಪ್ಮೆಂಟ್ಗೂ ಸಹ ಒಂದು ಆರ್ಥಿಕ ಸಹಾಯವನ್ನ ಕೊಡ್ತಾರೆ, ಅರ್ಥ ಆಯ್ತಾ ಸರ್? ನಿಮಗೆ ಒಂದು ಸರ್ಕಾರದಿಂದ ಲೋನ್ ಅನ್ನ ಕೊಟ್ರೆ ಸುಮಾರು ಸರ್ಕಾರದಿಂದ 33% ಅಷ್ಟು ಒಂದು ಸಬ್ಸಿಡಿಯನ್ನ ಸಿಗುತ್ತೆ. 1 ಲಕ್ಷಕ್ಕೆ 33,000 ರೂಪಾಯಿ ಸಬ್ಸಿಡಿ, ಅದೇ ರೀತಿ 2 ಲಕ್ಷಕ್ಕೆ 66,000 ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಅದೇ ರೀತಿ 3 ಲಕ್ಷಕ್ಕೆ 99,000 ರೂಪಾಯಿ ಒಂದು ಸಬ್ಸಿಡಿ ಸಿಗುತ್ತೆ. ಅದೇ ರೀತಿ ನೀವು 4 ಲಕ್ಷ ಲೋನ್ ತಗೊಂಡ್ರೆ, 5 ಲಕ್ಷ ಲೋನ್ ತಗೊಂಡ್ರೆ 1 ಲಕ್ಷದಷ್ಟು ಸಬ್ಸಿಡಿ ಸಿಗುತ್ತೆ. 1 ಲಕ್ಷ ಸಬ್ಸಿಡಿ ದಾಟೋದಿಲ್ಲ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ನೀವೇನಾದರೂ ಅಪ್ಲೈ ಮಾಡಬೇಕು ಅಂದರೆ ಎಲ್ಲಿ ಅಪ್ಲೈ ಮಾಡಬೇಕು? ಒಂದು ವೆಬ್ಸೈಟ್ ಇದೆ, ಅರ್ಥ ಆಯ್ತಾ? ಅದ್ರ ಲಿಂಕ್ ನಾನು ನಿಮಗೆ ಈ ಡಿಸ್ಕ್ರಿಪ್ಷನಲ್ಲಿ ನಾನು ನಿಮಗೆ ಹಾಕಿರ್ತೀನಿ. ಅದರಲ್ಲಿ ಬೇಕಾದ್ರೆ ನೀವು ಇಮಿಡಿಯೇಟ್ಲಿ ನೀವು ಅಪ್ಲಿಕೇಶನ್ ಹಾಕಿಸ್ಕೊಳ್ಬೋದು. ಯಾವ ಬ್ಯಾಂಕ್ಗಳಲ್ಲಿ ಸಾಲ ಕೊಡ್ತಾರೆ ಅಂದ್ರೆ ಮೇಯ್ನ್ ಆಗಿ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನಿಮಗೆ ಈ ಲೋನ್ ಸೌಲಭ್ಯ, ಈ ಫೆಸಿಲಿಟೀಸ್ ಎಲ್ಲ ಸಿಗುತ್ತೆ. ಡಾಕ್ಯುಮೆಂಟ್ಸ್ಗಳು ಮಾಮೂಲಿ ಇದ್ದೇ ಇರ್ತವೆ, ಅರ್ಥ ಆಯ್ತಾ? ನಿಮ್ಮದು ಏನು ಪರ್ಪಸ್ಗೋಸ್ಕರ ಲೋನ್ ತೊಗೊಳ್ತಿದ್ದೀರಾ, Aadhaar card, PAN card, bank passbook, ಅದೇ ರೀತಿ ಯಾವ ಪರ್ಪಸ್ಗೋಸ್ಕರ ಲೋನ್ ತಗೊಳ್ತಾ ಇದ್ದೀರಾ, ಪ್ರಾಜೆಕ್ಟ್ ರಿಪೋರ್ಟ್ಸು, ಇನ್ನಿತರ ಒಂದು ಡಾಕ್ಯುಮೆಂಟ್ಸ್ಗಳು ಕಡ್ಡಾಯವಾಗಿ ಕೇಳೇ ಕೇಳ್ತಾರೆ. ಅದನ್ನೆಲ್ಲ ನೀವು ಸಬ್ಮಿಟ್ ಮಾಡಿ ಲೋನನ್ನು ತೊಗೊಳ್ಬೋದು. ಇದು ನಮ್ಮ ರಾಷ್ಟ್ರೀಕೃತ ಬ್ಯಾಂಕ್ಗಳು ಯಾವ್ಯಾವ ಇದಾವೆ ಅಲ್ಲಿ ನೀವು ಅಪ್ಲಿಕೇಶನನ್ನು ಅಲ್ಲಿಗೆ ನೀವು ಒಂದು ಲೋನನ್ನು ಅಪ್ಲೈ ಮಾಡ್ಬೋದು. ಅದೇ ರೀತಿ ಇದು ಯಾರ್ಯಾರಿಗೆ ಸಿಗುತ್ತೆ ಲೋನು ಅಂದರೆ ಎಷ್ಟೋ ಜನಕ್ಕೆ ಸಿಕ್ಕಾಪಟ್ಟೆ ಒಂದು ಡೌಟ್ ಇರ್ತದೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಸದ್ರ. ಹಿಂದೂ ಧರ್ಮದವರು ಬಿಟ್ಟು ಇನ್ನು ಮಿಕ್ಕಿರುವಂತಹ ಎಲ್ಲ ಒಂದು ಅಲ್ಪಸಂಖ್ಯಾತರದ್ದು ನಮ್ಮ ದೇಶದಲ್ಲಿ ಯಾರೆಲ್ಲ ಇದ್ದಾರೋ ಅಂಥವ್ರಿಗೆಲ್ಲ ಒಂದು ಅಪ್ಲಿಕೇಶನ್ ಹಾಕಿಸ್ಕೊಳ್ಳುವಂಥ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಇದು ಒಂದು ದುಃಖದ ವಿಚಾರ ಅಂತ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಸಹ ಒಂದು ಈ ಫೆಸಿಲಿಟಿ ಸಿಗೋದಿಲ್ಲ, ಅರ್ಥ ಆಯ್ತಾ? ಅಲ್ಪಸಂಖ್ಯಾತರು ಯಾರಿದ್ದಾರೋ ಅಂಥವ್ರಿಗೆ ಇದು ಒಂದು ಒಳ್ಳೆಯ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಆದರೆ ನೀವೇನಾದರೂ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದಕ್ಕಿಂತ ಮುಂಚೆ ಡಾಕ್ಯುಮೆಂಟ್ಸ್ಗಳು ಪ್ರತಿಯೊಬ್ಬರು ಸಹ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಅದೇ ರೀತಿ ನಿಮಗೆ ಮೇಯ್ನ್ ಕೇಳೋದೇ ಬ್ಯಾಂಕ್ಗಳಲ್ಲಾಗಿರ್ಬೋದು, ಅಪ್ಲಿಕೇಶನ್ ಮೂವ್ ಮಾಡಿ ಬ್ಯಾಂಕಲ್ಲಿ ಕೇಳೋದೇ ನಿಮ್ಗೆ ಏನು ಕೇಳ್ತಾರೆ ಅಂದರೆ ಮೇಯ್ನಾಗಿ ಪ್ರಾಜೆಕ್ಟ್ ರಿಪೋರ್ಟ್ ಕೇಳ್ತಾರೆ, ನಿಮ್ಮ ವರ್ಷದ ಆದಾಯ ಕೇಳ್ತಾರೆ, ತಿಂಗಳ ಆದಾಯ ಕೇಳ್ತಾರೆ, ನೀವು ಏನು ಪರ್ಪಸ್ಗೋಸ್ಕರ ಲೋನ್ ತೊಗೊಳ್ತಿದ್ದೀರಾ, ಎಷ್ಟು ದುಡಿತೀರಾ ವರ್ಷಕ್ಕೆ, ಎಷ್ಟು ರಿಟರ್ನ್ಸ್ ಮಾಡ್ತೀರಾ, ಆದಾಯ ಎಷ್ಟು ಬರುತ್ತೆ, ಲಾಭ ಎಷ್ಟು ಗಳಿಸ್ತೀರಾ, ಇದ್ರ ಬಗ್ಗೆ A to Z full detail ಆಗಿ ಅವರಿಗೆ ನೀವು ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಮುಖಾಂತರ ನೀವು ಡೀಟೇಲ್ ಆಗಿ ಸಬ್ಮಿಟ್ ಮಾಡಬೇಕಾಗುತ್ತೆ, ಅರ್ಥ ಆಯ್ತಾ? ಆನಂತರ ಒಂದು ಅಪ್ರೂವಲ್ ಆದರೆ ಮಾತ್ರ ನಿಮ್ಗೆ ಏನು ಮಾಡ್ತಾರೆ ಅಂದರೆ ಲೋನನ್ನು ಸ್ಯಾಂಕ್ಷನ್ ಮಾಡ್ತಾರೆ. ಇಲ್ಲ ಅಂದರೆ ಸ್ಯಾಂಕ್ಷನ್ ಮಾಡೋದು ತುಂಬ ಕಷ್ಟ. ಇದು ನಿಮಗೆ ಒಂದು ಸ್ಯಾಂಕ್ಷನ್ ಮಾಡೋದು ಬಿಡೋದು ಬ್ಯಾಂಕ್ ಮ್ಯಾನೇಜರ್ ಕೈಲಿರ್ತದೆ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ನಮ್ಮ ಸರ್ಕಾರ ಮ್ಯಾನೇಜರ್ ಏನಾದರೂ ಅಪ್ರೂವಲ್ ಮಾಡಿದ್ರೆ ಸರ್ಕಾರ ಏನಿದೆ ಅದು ಸಬ್ಸಿಡಿ ಮುಖಾಂತರ ಹಣವನ್ನು ಒಂದು 33% ಅಷ್ಟು ಕೊಡೋದಕ್ಕೆ ಸಿದ್ಧತೆ ಮಾಡ್ಕೊಂಡಿರ್ತದೆ, ಅರ್ಥ ಆಯ್ತಾ? ಪ್ರತಿಯೊಬ್ಬರಿಗೂ ಆಗಲೇಬೇಕು ಅಂತ ಏನಿಲ್ಲ. ನಿಮ್ದೇನಾದ್ರು ಸಿಬಿಲ್ ರಿಪೋರ್ಟ್ ಆಗಿರ್ಬೋದು, ಒಂದು ಸಿಬಿಲ್ ಸ್ಕೋರ್ ಆಗಿರ್ಬೋದು, ಅಥವಾ ಏನಾದರೂ ಒಳ್ಳೆಯ ಉದ್ದೇಶಕ್ಕೆ ಏನಾದ್ರು ನೀವು ಸಾಲ ಮಾಡ್ಕೊಳ್ತಿದ್ರೆ, ಸಾಲ ತೊಗೊಳ್ತಿದ್ರೆ ಖಂಡಿತವಾಗ್ಲೂ ಎಲ್ಲ ಬ್ಯಾಂಕಲ್ಲೂ ಸಹ ಕೊಡ್ತಾರೆ. ದಯವಿಟ್ಟು ನೀವು ಟ್ರೈ ಮಾಡ್ಬೋದು, ಅರ್ಥ ಆಯ್ತಾ? ಯಾರೂ ಸಹ ತಡ ಮಾಡಬೇಡಿ, ಕೂಡಲೇ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ ಗೈಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ರೆ ಖಂಡಿತ ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.